ಸಮುದ್ರದ ಬಳಿ ಸೆಲ್ಫಿ ತೆಗೆಯಲು ಹೋಗಿ ದುರಂತ ಸಂಭವಿಸಿದೆ. ಸೆಲ್ಫಿ ತೆಗೆಯಲು ಹೋಗಿ ಕಾಲು ಜಾರಿ ಸಮುದ್ರಕ್ಕೆ ಬಿದ್ದು ಬಿಟ್ಟಿದ್ದಾರೆ. ನೋಡಿ, ಸಮುದ್ರದ ಬಳಿ ಬಹಳ ಹುಷಾರಾಗಿರ್ಬೇಕು ಅಂತ ಹೇಳ್ತಾರಲ್ಲ, ಇದಕ್ಕೇನೆ. ಅಲೆಗಳು ಜೋರಾಗಿ ಬರ್ತಾ ಇರ್ತವೆ, ಆ ಸಂದರ್ಭದಲ್ಲಿ ಹುಚ್ಚಾಟ ಮಾಡೋದು. ನೋಡಿ, ಇಲ್ಲಿ ಸೆಲ್ಫಿ ತೆಗೆಯೋದಕ್ಕೆ ಹೋಗಿ ಕಾಲು ಜಾರಿ ಸಮುದ್ರಕ್ಕೆ ಬಿದ್ದು ಸಾವನ್ನಪ್ಪಿರೋದು. ಶಿವಮೊಗ್ಗ ಮೂಲದ ಅಸ್ಲಾಂ ಸೆಲ್ಫಿ ಹುಚ್ಚಿಗೆ ಬಲಿಯಾಗಿರೋದು. ಉತ್ತರ ಕನ್ನಡದ gokarna ಕ್ಕೆ ಪ್ರವಾಸಕ್ಕೆ ಹೋಗಿದ್ನಂತೆ ಅಸ್ಲಾಂ ಅವರು. ಕಡಲ ತೀರದ ಬಳಿ ಫೋಟೋ ತೆಗೆಯುವಾಗ ನಡೆದಂಥ ಅವಘಡ ಇದು. ಸಮುದ್ರದ ಬಳಿ ಸೆಲ್ಫಿ ತೆಗೆಯೋದಕ್ಕೂ ಹೋದಂತಹ ಸಂದರ್ಭದಲ್ಲಿ ಈ ದುರಂತ ಸಂಭವಿಸಿದೆ. ಸೆಲ್ಫಿ ತೆಗಿತಾ ತೆಗಿತಾ ಗೊತ್ತೇ ಆಗಿಲ್ಲ, ಹೋಗಿ ಸಮುದ್ರಕ್ಕೆ ಬಿದ್ದು ಬಿಟ್ಟಿದ್ದಾರೆ. ಶಿವಮೊಗ್ಗ ಮೂಲದವರು ಅಸ್ಲಾಂ, 45 ವರ್ಷ ವಯಸ್ಸವರಿಗೆ. ಉತ್ತರ ಕನ್ನಡದ gokarna ಕ್ಕೆ, gokarna ಬೀಚ್ ಅಲ್ಲ, ಬೀಚ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ಕಡಲ ತೀರದ ಬಳಿ ಫೋಟೋ ತೆಗೆಯುವಂಥ ಸಂದರ್ಭದಲ್ಲಿ ಆಗಿರುವಂಥ ಅವಘಡ. ಯಾರ್ಯಾರಿದ್ರು ಅವ್ರ ಜೊತೆಗೆ ಏನು ಇನ್ನೂ ಮಾಹಿತಿ ಬರಬೇಕಾಗಿದೆ.